Hi hello guys, welcome back to the A K Sports Update ಚಾನಲ್ಗೆ. ನಾವು ಹೋದ ವೀಡಿಯೋದಲ್ಲಿ ನೋಡಿದ್ವಿ top five raiders in P K L history. ನಾವು ಈ ವಿಡಿಯೋದಲ್ಲಿ ನೋಡೋಣ top five defenders in P K L history. ಯಾರಾದರೂ ನೀವು ಆ ವಿಡಿಯೋನ ನೋಡಿಲ್ಲ ಅಂದರೆ ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ವಾಚ್ ಮಾಡಿ. Top five defenders in P K L history. First ಪ್ಲೇಸಲ್ಲಿ ಬರ್ತಾರೆ Fazel Atrachali. ಇವರು ನೂರ ಎಂಬತ್ತೆಂಟು ಮ್ಯಾಚಸ್ನ ಆಡಿದ್ದಾರೆ, ಐನೂರ ನಲವತ್ತೈದು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ. ಇವರೇ ಆಗಿದ್ದಾರೆ number one defender in P K L history. Second ಪ್ಲೇಸಲ್ಲಿ ಬರ್ತಾರೆ Surjeet Singh. ನೂರ ಎಪ್ಪತ್ತೊಂದು ಮ್ಯಾಚಸ್ನ ಆಡಿದ್ದಾರೆ, ನಾನ್ನೂರ ನಲವತ್ತ್ಮೂರು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ. ಥರ್ಡ್ ಪ್ಲೇಸಲ್ಲಿ ಬರ್ತಾರೆ Nitesh Kumar. ನೂರ ಐವತ್ತು ಮ್ಯಾಚ್ಗೆ ನಾನ್ನೂರ ಒಂಬತ್ತು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ. ನೆಕ್ಸ್ಟ್ ಫೋರ್ತ್ ಪ್ಲೇಸಲ್ಲಿ ಬರ್ತಾರೆ Manjeet Chillar. ನೂರ ಮೂವತ್ತೆರಡು ಮ್ಯಾಚ್ನ ಆಡಿದ್ದಾರೆ, ಮುನ್ನೂರ ತೊಂಬತ್ತೊಂದು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ. ನೆಕ್ಸ್ಟ್ ಫಿಫ್ತ್ ಪ್ಲೇಸಲ್ಲಿ ಬರ್ತಾರೆ Sunil Kumar. ನೂರ ಅರವತ್ತು ಮ್ಯಾಚ್ಗೆ ಮುನ್ನೂರ ತೊಂಬತ್ತು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ. ಇವರಾದರೂ top five defenders in P K L history. ನೋಡೋಣ ಬನ್ನಿ ಪ್ಲೇಯರ್ ಬೈ ಅನಾಲಿಸಿಸ್. ಫಸ್ಟಲ್ಲಿದ್ದಾರೆ Fazel Atrachali. ಇವರ ಎಂಟ್ರಿ ಆಗುತ್ತೆ ಸೀಸನ್ ಎರಡರಲ್ಲಿ. You Mumba team ಮೂಲಕ ತಮ್ಮ PKL ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇವರು ಆ ಸೀಸನ್ನಲ್ಲಿ ಆಡ್ತಾರೆ, ಐದು ಮ್ಯಾಚ್ಗೆ ಹನ್ನೆರಡು ಪಾಯಿಂಟ್ಸ್ನ ಪಡೀತಾರೆ. ಸೀಸನ್ ಎರಡು ಮೂರು ಆಡ್ತಾರೆ you Mumba ಟೀಮ್ಗೆ. ಸೀಸನ್ ನಾಲ್ಕರಲ್ಲಿ ಆಡ್ತಾರೆ ಪಾಟ್ನಾ ಪೈರೇಟ್ಸ್ ಟೀಮ್ಗೆ. ಮತ್ತು ಸೀಸನ್ ಐದು ಆಡ್ತಾರೆ ಗುಜರಾತ್ ಜೈಂಟ್ಸ್ ಟೀಮ್ಗೆ. ಸೀಸನ್ ಆರರಿಂದ ಎಂಟರವರೆಗೂ ಆಡ್ತಾರೆ ಇವರು you Mumba ಟೀಮ್ಗೆ. ಟೋಟಲ್ ಆಗಿ ಇವರು you Mumba ಟೀಮ್ಗೆ ಐದು ವರ್ಷಗಳ ಕಾಲ ಇವರು ಆಡಿದ್ದಾರೆ ಅಂತ ಹೇಳ್ಬೋದು. ಸೀಸನ್ ಒಂಬತ್ತರಲ್ಲಿ ಆಡ್ತಾರೆ ಇವರು ಪುಣೇರಿ ಪಲ್ಟನ್ಸ್ ಟೀಮ್ಗೆ. ಸೀಸನ್ ಟೆನ್ನಲ್ಲಿ ಆಡ್ತಾರೆ ಗುಜರಾತ್ ಜೈಂಟ್ಸ್ ಟೀಮ್ಗೆ. ಮತ್ತು ಸೀಸನ್ ಲೆವೆನಲ್ಲಿ ಆಡ್ತಾರೆ ಇವರು ಬೆಂಗಾಲ್ ವಾರಿಯರ್ಸ್ ಟೀಮ್ಗೆ. ಮತ್ತು ಈ ಸೀಸನ್ ಟ್ವೆಲ್ಲಲ್ಲಿ ಇವರು ಸೆಲೆಕ್ಟ್ ಆಗಿದ್ದಾರೆ ದಬಾಂಗ್ ಡೆಲ್ಲಿ ಕೆ ಸಿ ಟೀಮ್ಗೆ. ನೋಡೋಣ ಇವರ ಏನು ರೆಕಾರ್ಡ್ಸ್ ಇದ್ದಾವೆ ಅಂತ. First record, most tackle points in P K L history. ಅತಿ ಹೆಚ್ಚು ಟ್ಯಾಕಲ್ ಪಾಯಿಂಟ್ಸ್ನ ಪಡೆದಿದ್ದಾರೆ ಇವರು. ನಂಬರ್ ಒನ್ ಪ್ಲೇಸಲ್ಲಿದ್ದಾರೆ Fazel Atrachali. ಐನೂರು ಟ್ಯಾಕಲ್ ಪಾಯಿಂಟ್ಸ್ನ ಮುಟ್ಟಿದ್ದಾರೆ ಇವರು. ಫಸ್ಟ್ ಪ್ಲೇಯರ್ ಆಗಿದ್ದಾರೆ ಇನ್ನು PKL ಹಿಸ್ಟ್ರಿನಲ್ಲಿ. Next number two Surjeet Singh. ಇವರ ಎಂಟ್ರಿ ಆಗುತ್ತೆ ಸೀಸನ್ ಮೂರರಲ್ಲಿ. ಇವರು ಪುಣೇರಿ ಪಲ್ಟನ್ಸ್ ಟೀಮ್ನಿಂದ ಇವರ PKL ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಆ ಸೀಸನ್ನಲ್ಲಿ ಇವರು ನಲವತ್ತೊಂಬತ್ತು ಪಾಯಿಂಟ್ಸ್ನ ಗಳಿಸ್ತಾರೆ. ನೋಡೋಣ ಯಾವ್ಯಾವ ಟೀಮ್ಸ್ಗೆ ಆಡಿದ್ದಾರೆ ಅಂತ. ಸೀಸನ್ ಮೂರರಲ್ಲಿ ಪುಣೇರಿ ಪಲ್ಟನ್ಸ್ ಟೀಮ್ಗೆ, ಸೀಸನ್ ನಾಲ್ಕರಲ್ಲಿ you Mumba ಟೀಮ್ಗೆ, ಸೀಸನ್ ಐದು ಆರು ಆಡ್ತಾರೆ ಬೆಂಗಾಲ್ ವಾರಿಯರ್ಸ್ ಟೀಮ್ಗೆ, ಸೀಸನ್ ಏಳರಲ್ಲಿ ಆಡ್ತಾರೆ ಪುಣೇರಿ ಪಲ್ಟನ್ಸ್ ಟೀಮ್ಗೆ, ಸೀಸನ್ ಎಂಟರಲ್ಲಿ ಆಡ್ತಾರೆ ತಮಿಳ್ ತಲಾವಾಸ್ ಟೀಮ್ಗೆ, ಮತ್ತು ಸೀಸನ್ ಒಂಬತ್ತರಲ್ಲಿ ಆಡ್ತಾರೆ ತೆಲುಗು ಟೈಟನ್ಸ್ ಟೀಮ್ಗೆ, ಸೀಸನ್ ಹತ್ತರಲ್ಲಿ ಆಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ಗೆ, ಸೀಸನ್ ಹನ್ನೊಂದರಲ್ಲಿ ಹೋಗ್ತಾರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ಗೆ. ಮತ್ತು ಈ ಸೀಸನ್ ಟ್ವೆಲ್ಲಲ್ಲಿ ಸೆಲೆಕ್ಟ್ ಆಗಿದ್ದಾರೆ ದಬಾಂಗ್ ಡೆಲ್ಲಿ ಕೆ ಸಿ ಟೀಮ್ಗೆ. ಟಾಪ್ ಟೂ ಡಿಫೆಂಡರ್ಸ್ ಇದ್ದಾರೆ ಈ ಸಲ ದಬಾಂಗ್ ಡೆಲ್ಲಿ ಟೀಮ್ನಲ್ಲಿ. ನೋಡೋಣ ಯಾವ ಥರ ಆಡ್ತಾರೆ ಈ ಡಿಫೆಂಡರ್ಸ್ ಅಂತ.
ಇವರ ರೆಕಾರ್ಡ್ ಆಗಿದೆ most high fives in P K L history. ಅತಿ ಹೆಚ್ಚು ಹೈ ಫೈವ್ಸ್ನ ಪಡೆದಿದ್ದಾರೆ Surjeet Singh in P K L ಹಿಸ್ಟ್ರಿನಲ್ಲೇ. ಮತ್ತು ಇವರು ಸೆಕೆಂಡ್ ಪ್ಲೇಯರ್ ಆಗಿದ್ದರೆ most tackle points in P K L history. Number three Nitesh Kumar. ಇವರ ಎಂಟ್ರಿ ಆಯಿತು ಸೀಸನ್ ಐದರಲ್ಲಿ ಯು ಪಿ ಯೋಧಾಸ್ ಟೀಮ್ ಪರವಾಗಿ. ಇಲ್ಲಿಂದ ಇವರ P K L journey start ಆಗುತ್ತೆ. ಆ ಸೀಸನ್ನಲ್ಲಿ ಇವರು ಗಳಿಸ್ತಾರೆ ಹತ್ತೊಂಬತ್ತು ಮ್ಯಾಚ್ಗೆ ನಲವತ್ತೇಳು ಟ್ಯಾಕಲ್ ಪಾಯಿಂಟ್ಸ್ನ. ಸೀಸನ್ ಐದರಿಂದ ಹತ್ತರವರೆಗೂ ಇವರು ಆಡ್ತಾರೆ ಯು ಪಿ ಯೋಧಾಸ್ ಟೀಮ್ಗೆ. ಟೋಟಲ್ ಆರು ವರ್ಷಗಳ ಕಾಲ ಇವರು ಒಂದೇ ಟೀಮ್ಗೆ ಆಡ್ತಾರೆ, ಯು ಪಿ ಯೋಧಾಸ್ ಟೀಮ್ಗೆ. ಮತ್ತು ಸೀಸನ್ ಹನ್ನೊಂದರಲ್ಲಿ ಇವರು ಹೋಗ್ತಾರೆ ಬೆಂಗಾಲ್ ವಾರಿಯರ್ಸ್ ಟೀಮ್ಗೆ. ಮತ್ತು ಈ ಸೀಸನ್ ಆಡ್ತಾ ಇದ್ದಾರೆ ಇವರು ಇದೇ ಬೆಂಗಾಲ್ ವಾರಿಯರ್ಸ್ ಟೀಮ್ಗೆ. Number four Manjeet Chillar. ಇವರ ಎಂಟ್ರಿ ಆಗುತ್ತೆ ಸೀಸನ್ ಒಂದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ. ಇವರು ನಮ್ಮ ಬೆಂಗಳೂರು ಬುಲ್ಸ್ಗೆ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಾರೆ ಸೀಸನ್ ಒಂದರಲ್ಲಿ. ಆ ಸೀಸನ್ನಲ್ಲಿ ಇವರು ಐವತ್ತೊಂದು ಟ್ಯಾಕಲ್ ಪಾಯಿಂಟ್ಸ್ನ ಪಡೀತಾರೆ. ಸೀಸನ್ ಒಂದು ಎರಡು ಆಡ್ತಾರೆ ಬೆಂಗಳೂರು ಬುಲ್ಸ್ ಟೀಮ್ಗೆ. ಸೀಸನ್ ಮೂರು ನಾಲ್ಕು ಆಡ್ತಾರೆ ಪುಣೇರಿ ಪಲ್ಟನ್ಸ್ ಟೀಮ್ಗೆ. ಸೀಸನ್ ಐದರಲ್ಲಿ ಆಡ್ತಾರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ಗೆ. ಮತ್ತು ಸೀಸನ್ ಆರು ಏಳು ಆಡ್ತಾರೆ ಇವರು ತಮಿಳ್ ತಲಾವಾಸ್ ಟೀಮ್ಗೆ. ಸೀಸನ್ ಎಂಟು ಇವರ ಲಾಸ್ಟ್ ಸೀಸನ್ ಆಗುತ್ತೆ. ಇವರು ದಬಾಂಗ್ ಡೆಲ್ಲಿ ಟೀಮ್ಗೆ ಸೀಸನ್ ಏಯ್ಟರಲ್ಲಿ ಆಡ್ತಾರೆ. ಮತ್ತು ಇವರು ಸೀಸನ್ ಒಂಬತ್ತರಲ್ಲಿ ಇವರು ತೆಲುಗು ಟೈಟನ್ಸ್ ಟೀಮ್ಗೆ ಅಸಿಸ್ಟೆಂಟ್ ಕೋಚ್ ಆಗಿ ವರ್ಕ್ ಮಾಡ್ತಾರೆ. ಇವರು ಸೀಸನ್ ಎಂಟಕ್ಕೆ ಇವರ ರಿಟೈರ್ಮೆಂಟ್ನ ಅನೌನ್ಸ್ ಮಾಡ್ತಾರೆ. ಇವರ ಜರ್ನಿ ಇಲ್ಲಿ ಸ್ಟಾಪ್ ಆಯಿತು ಅಂತ ಹೇಳ್ಬೋದು. ಈ ಸೀಸನ್ನಲ್ಲಿ ಇವರ ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ ಅಂತ ಹೇಳ್ಬೋದು. ಆ ಥರ ಡಿಫೆಂಡರ್ಸ್ ಇದ್ದಾರೆ ಈ ಸೀಸನ್ನಲ್ಲಿ. Next number five Sunil Kumar. Sunil ಕುಮಾರ್ಗೂ ಮತ್ತು ಮಂಜೀತ್ ಚಿಲ್ಲರ್ಗೂ ವ್ಯತ್ಯಾಸ ಇರೋದು ಕೇವಲ ಒಂದು ಪಾಯಿಂಟ್ಸ್ ಮಾತ್ರ ವ್ಯತ್ಯಾಸ ಇದೆ. ಇವರ ಜರ್ನಿ ಸ್ಟಾರ್ಟ್ ಆಯಿತು ಸೀಸನ್ ನಾಲ್ಕರಲ್ಲಿ ಪಾಟ್ನಾ ಪೈರೇಟ್ಸ್ ಟೀಮ್ಗೆ ಆಡ್ತಾರೆ. ಇಲ್ಲಿಂದ ಇವರ P K L journey start ಆಯಿತು ಅಂತ ಹೇಳ್ಬೋದು. ಆ ಸೀಸನಲ್ಲಿ ಇವ್ರು ಆಡ್ತಾರೆ ಕೇವಲ ಒಂದು ಮ್ಯಾಚ್ನ ಮತ್ತು ಗಳಿಸ್ತಾರೆ ಒಂದು ಪಾಯಿಂಟ್ಸ್ನ. ನೋಡೋಣ ಯಾವ್ಯಾವ ಟೀಮ್ಸ್ಗೆ ಆಡಿದ್ದಾರೆ ಅಂತ. ಸೀಸನ್ ನಾಲ್ಕರಲ್ಲಿ ಆಡ್ತಾರೆ ಪಾಟ್ನಾ ಪೈರೇಟ್ಸ್ ಟೀಮ್ಗೆ. ಸೀಸನ್ ಐದರಿಂದ ಸೀಸನ್ ಎಂಟರವರೆಗೂ ಆಡ್ತಾರೆ ಇವರು ಗುಜರಾತ್ ಜೈಂಟ್ಸ್ ಟೀಮ್ಗೆ. ಟೋಟಲ್ ನಾಲ್ಕು ವರ್ಷಗಳ ಕಾಲ ಇವರು ಗುಜರಾತ್ ಜೈಂಟ್ಸ್ ಟೀಮ್ಗೆ ಆಡ್ತಾರೆ. ಸೀಸನ್ ಒಂಬತ್ತು ಹತ್ತು ಆಡ್ತಾರೆ ಇವರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ಗೆ. ಸೀಸನ್ ಹನ್ನೊಂದರಲ್ಲಿ ಇವರು ಆಡಿದ್ದಾರೆ you Mumba ಟೀಮ್ಗೆ. ಮತ್ತು ಈ ಸೀಸನ್ ಕೂಡ ಇವರು ಆಡ್ತಾ ಇದ್ದಾರೆ you Mumba ಟೀಮ್ಗೆ. Total top five defenders in P K L history. Video ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲ್ ಮೇಲೆ ಟ್ಯಾಪ್ ಮಾಡಿ. ಆಗಲೇ ನಾನು ಹಾಕಿರೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರ್ತವೆ. Thank you for the watching.